Friends, welcome back to our channel. ಸ್ನೇಹಿತರೆ, 50,000ಕ್ಕೆ ಚಿನ್ನದ ಬೆಲೆ ಇಳಿಯತ್ತಂತೆ. ಹೌದು, ಬ್ರಿಟನ್ ಜೊತೆ ಭಾರತದ ಒಪ್ಪಂದ ಅನುಮೋದಿಸಿದ ಬೆನ್ನಲ್ಲೇ ಬಂಗಾರ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತ ಹೇಳಬಹುದು. ಹಾಗಾದರೆ ಏನಿದು ಗುಡ್ ನ್ಯೂಸ್ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಭಾರತ ಮತ್ತು ಬ್ರಿಟನ್ ನಡುವಿನ ವ್ಯಾಪಾರ ಒಪ್ಪಂದಕ್ಕೆ ಇದೀಗ ಕಳೆದ ವಾರ ಅನುಮೋದನೆ ಸಿಕ್ಕಿದೆ. ಸಚಿವ ಸಂಪುಟದಲ್ಲಿ ಈ ಒಂದು ವ್ಯಾಪಾರ ಒಪ್ಪಂದಕ್ಕೆ ಎರಡು ದೇಶಗಳಲ್ಲೂ ಕೂಡ ಅನುಮೋದನೆ ಸಿಕ್ಕಿದ್ದು ಭಾರಿ ಲಾಭ ಗಳಿಸಲಿದ್ದು, ಕೆಲವೊಂದು ವಸ್ತುಗಳ ಬೆಲೆ ತೀರಾ ಇಳಿಕೆಯಾಗಲಿದೆ. ಅದರಲ್ಲಿ ಬಂಗಾರ ಕೂಡ ಒಂದು ಅಂತ ಹೇಳಲಾಗ್ತಿದೆ. ಅಮೆರಿಕದ ಸುಂಕ ನಿಯಮಕ್ಕೆ ಭಾರತ ಕ್ಯಾರೆ ಅಂದೇ ತನ್ನಿಷ್ಟಕ್ಕೆ ಅನುಸಾರವಾಗಿ ಕೆಲಸ ಮಾಡ್ತಿದೆ ಅನ್ನೋ ಆರೋಪ ಕೂಡ ಕೇಳಿಬರ್ತಿದೆ. ಇನ್ನೊಂದೆಡೆ 2024-25ರ ಹಣಕಾಸು ವರ್ಷದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ವಿದೇಶಿ ಖಜಾನೆಗಳಿಂದ 100.32 ಮೆಟ್ರಿಕ್ ಟನ್ ಚಿನ್ನವನ್ನು ಭಾರತಕ್ಕೆ ಮರಳಿ ತಂದಿದೆ. ಇನ್ನು ಪ್ರಪಂಚದಾದ್ಯಂತ ಅನಿಶ್ಚಿತತೆ, ಯುಎಸ್ನಲ್ಲಿನ ರಾಜಕೀಯ ಬದಲಾವಣೆ, ಸುಂಕ ಮತ್ತು ಆರ್ಥಿಕ ಹಿಂಜರಿತದ ಭಯದಿಂದಾಗಿ RBI ಈ ಒಂದು ಕ್ರಮವನ್ನು ತೆಗೆದುಕೊಂಡಿದೆಯಂತೆ. ಇನ್ನು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ಸುಂಕ ಯುದ್ಧಗಳ ನಡುವೆ ಈ ವರ್ಷ ಚಿನ್ನವು ಅಗಾಧವಾದ ಲಾಭವನ್ನು ನೀಡಿದೆ. ICICI bank global markets ಪ್ರಕಾರ ಭಾರತದಲ್ಲಿ ಬೆಲೆ ಏರಿಕೆಯ ಪ್ರವೃತ್ತಿ 2025ರ ದ್ವಿತೀಯಾರ್ಧದಲ್ಲಿ ಮುಂದುವರಿಯುವ ಸಾಧ್ಯತೆ ಇತ್ತು. ಅದರಂತೆ ಈಗ ಅಪರಂಜಿ ಚಿನ್ನದ ಬೆಲೆ ಲಕ್ಷ ದಾಟಿದೆ. ಇನ್ನು ICICI bank global ಮಾರ್ಕೆಟ್ನ ತನ್ನ ವರದಿಯಲ್ಲಿ ಸ್ಥಳೀಯ ಚಿನ್ನದ ಬೆಲೆಗಳಲ್ಲಿ ಏರಿಕೆಯ ಪ್ರವೃತ್ತಿ ಮುಂದುವರಿಯುವ ನಿರೀಕ್ಷೆ ಇದೆ. 2025ರ ದ್ವಿತೀಯಾರ್ಧದಲ್ಲಿ ಅಂದರೆ ಈ ನೆಕ್ಸ್ಟ್ ತಿಂಗಳಿಂದ ಗ್ರಾಮ್ಗೆ ಅಥವಾ 10 ಗ್ರಾಮ್ಗೆ 96,500 ರೂಪಾಯಿಂದ 98,500ಕ್ಕೆ ಏರ್ತದೆ ಮತ್ತು ಶೀಘ್ರದಲ್ಲೇ 10 ಗ್ರಾಮ್ 1 ಲಕ್ಷ ವ್ಯಾಪ್ತಿಯನ್ನು ತಲುಪ್ತದೆ ಅಂತ ಹೇಳಿತ್ತು. ಅದೀಗ ಆ ಹೇಳಿಕೆ ನಿಜವಾಗಿದೆ ಅಂತ ಹೇಳಬಹುದು. ಇನ್ನು ಇರಾನ್ ಇಸ್ರೇಲ್ ಕದನದ ವಿರಾಮ ಹಾಗೆ US ಚಿನ್ನ ವ್ಯಾಪಾರ ಒಪ್ಪಂದದ ನಂತರ ಜಾಗತಿಕ ಭೌಗೋಳಿಕ ರಾಜಕೀಯ ಮತ್ತು ಆರ್ಥಿಕ ಉದ್ವಿಗ್ನತೆಗಳು ಸಡಿಲಗೊಂಡಿದ್ದರಿಂದ ಕಳೆದ ಕೆಲವು ದಿನಗಳಿಂದ ಚಿನ್ನದ ಬೆಲೆ ಕುಸಿದಿದೆ. 10 ಗ್ರಾಮ್ಗೆ 96,500 ರೂಪಾಯಿಂದ 98,500 ರೂಪಾಯಿಗೆ ನಡೀತಾ ಇದೆ. ಇನ್ನು ಅದೇ ರೀತಿ ಇದೀಗ ಬ್ರಿಟನ್ ಜೊತೆ ಭಾರತ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದ್ದು, ಸ್ಕಾಚ್, ವಿಸ್ಕಿ, ಚಿನ್ನ, ಕಾರುಗಳು ಸೇರಿದಂತೆ ಅನೇಕ ವಸ್ತುಗಳ ಬೆಲೆ ಇಳಿಕೆಯಾಗಿದೆ. ಮುಕ್ತ ವ್ಯಾಪಾರ ಒಪ್ಪಂದ ಅಂದರೆ ಭಾರತವು ಬ್ರಿಟನ್ನಿಂದ ಯಾವುದೇ ಉತ್ಪನ್ನವನ್ನು ರಫ್ತು ಮಾಡಿದ್ರೂ ಅಥವಾ ಖರೀದಿಸಿದ್ರೂ ಅದರ ಮೇಲೆ ಯಾವುದೇ ರೀತಿಯ ರಫ್ತು ಸುಂಕವನ್ನು ವಿಧಿಸಲಾಗುವುದಿಲ್ಲ. ಹೀಗಾಗಿ ಭಾರತದಲ್ಲಿ ಮುಂದಿನ ದಿನಗಳಲ್ಲಿ 50,000ದವರೆಗೆ ಬಂಗಾರದ ಬೆಲೆ ಇಳಿಕೆಯಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಇದೇನಾದರೂ ಇಳಿಕೆ ಆಯಿತು ಅಂತ ಹೇಳಿದ್ರೆ ಬಂಗಾರ ಪ್ರಿಯರಿಗಂತೂ ಗುಡ್ ನ್ಯೂಸ್ ಅಂತ ಹೇಳಬಹುದು. ಇನ್ನು ಭಾರತ ಮತ್ತು ಬ್ರಿಟನ್ ನಡುವಿನ ವ್ಯಾಪಾರ ಒಪ್ಪಂದಕ್ಕೆ ಇದೀಗ ಈ ಒಂದು ಅಸ್ತು ಅಂದಿತ್ತು ಸಚಿವ ಸಂಪುಟ. ಸೊ ಅನುಮೋದನೆ ಸಿಕ್ಕಿರೋದ್ರಿಂದ ಒಂದಷ್ಟು ಬದಲಾವಣೆಗಳಾಗುತ್ತಾ ಅನ್ನೋದನ್ನು ಕಾದು ನೋಡಬೇಕಿದೆ. ಧನ್ಯವಾದಗಳು.